Hello friends, D Boss ಅವರ ಡೆವಿಲ್ ಚಿತ್ರದ ಮೊದಲ ಲುಕ್ಕನ್ನು ನೋಡಿದ ಎಲ್ಲ ಅಭಿಮಾನಿಗಳು ಫಿದಾಗಿದ್ದಾರೆ. ಹಾಗೂ D Boss ಅವರ ಈ ಚಿತ್ರ ಒಂದು ದಾಖಲೆಯನ್ನೇ ಬರೆಯುತ್ತೆ ಅಂತ ಕೂಡ ಮಾತನಾಡಿಕೊಳ್ಳುತ್ತಿದ್ದಾರೆ. ಯಾಕಂದರೆ ಈ ರೀತಿಯ ಮಾಸ್ ಸಿನಿಮಾಗಳು ದರ್ಶನ್ ಅವರಿಗೆ ಬಹಳ ಸೆಟ್ ಆಗುತ್ತೆ. ಇದೇ ಕಾರಣಕ್ಕೆ ಅವರನ್ನು ಮಾಸ್ ಕಾ ಬಾಸ್ ಅಂತಾನೆ ಕರೆಯುತ್ತಾರೆ. ಯಾವುದೇ ಮಾಧ್ಯಮದವರ ಸಪೋರ್ಟ್ ಇಲ್ಲ ಅಂದರೂ ಕೂಡ ಇವರ ಸಿನಿಮಾಗಳನ್ನು ಅಭಿಮಾನಿಗಳೇ ಪ್ರಮೋಟ್ ಮಾಡ್ತಾರೆ ಹಾಗೂ ಗೆಲ್ಲಿಸಿಕೊಡ್ತಾರೆ. ಕ್ರಾಂತಿ ಚಿತ್ರದ ಸಮಯದಲ್ಲಿ ನೀವು D Boss ಅವರ ಕ್ರೇಜ್ ಏನು ಅಂತ ನೋಡಿಯೇ ಇರ್ತೀರಾ. ಒಬ್ಬ ಕನ್ನಡ ನಟನನ್ನು ಕನ್ನಡ ಮಾಧ್ಯಮದವರು ಬ್ಯಾನ್ ಮಾಡಿದ್ರು. ಆದರೆ ಅಭಿಮಾನಿಗಳು D Boss ಬೆನ್ನ ಹಿಂದೆ ನಿಂತಿದ್ರು ಹಾಗೂ ಆ ಚಿತ್ರವನ್ನು 100 ಕೋಟಿ ಕಲೆಕ್ಷನ್ ಮಾಡುವಂತೆ ಮಾಡಿದ್ರು. ಇಂದಿಗೂ ಕೂಡ D Boss ಅವರ ಆ ಕ್ರೇಜನ್ನು ಕರ್ನಾಟಕ ಜನತೆ ಮರ್ತಿಲ್ಲ. ಇದರ ಬೆನ್ನಲ್ಲೇ ಈಗ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದೇನೆಂದರೆ, dhruva sarja ಅವರು ಮಾರ್ಟಿನ್ ಚಿತ್ರವನ್ನು ನಾನು ಡೆವಿಲ್ ಚಿತ್ರದ ಜೊತೆ ರಿಲೀಸ್ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಹೌದು, ಮಾರ್ಟಿನ್ ಚಿತ್ರ ಒಂದು ಬಿಗ್ ಪ್ಯಾನ್ ಇಂಡಿಯಾ ಸಿನಿಮಾ ಅಂತಾನೆ dhruva sarja ಅವರು ಹೇಳಿಕೊಂಡ್ರು. ಹಾಗೂ ಎಷ್ಟೊಂದು ಆ್ಯಕ್ಷನ್ ಸೀಕ್ವೆನ್ಸ್ಗಳು ಇನ್ನೂ ಕೂಡ ಬಾಕಿ ಇದೆ. ಇದೇ ಕಾರಣಕ್ಕೆ ಡೆವಿಲ್ ಚಿತ್ರದ ಜೊತೆ ನನ್ನ ಚಿತ್ರವನ್ನು ರಿಲೀಸ್ ಮಾಡುತ್ತೇನೆ ಅಂತ dhruva sarja ಅವರು ಡೈರೆಕ್ಟಾಗಿಯೇ ಹೇಳಿಕೊಂಡ್ರು. ಅವರು ಹೇಳಿದಂತೆ dhruva sarja ಅವರ ಮಾರ್ಟಿನ್ ಚಿತ್ರ ಡೆವಿಲ್ ಚಿತ್ರದ ಜೊತೆ ರಿಲೀಸ್ ಆದರೆ ಅದು ಒಂದು ಒಳ್ಳೆಯ ಕಾಂಪಿಟೇಷನ್ ಆಗಿರುತ್ತೆ ಅಂತಲೇ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.